ಹಲೋ, ನಮಸ್ತೆ. Nimma Aptha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ Sadanand Rao. ಕೆಲವರ ಮಂಡಿಯ ಹಿಂಭಾಗದಲ್ಲಿ ಒಂದು ಗುಳ್ಳೆ ಕಾಣಿಸ್ಕೊಳ್ಳುತ್ತೆ. ಆ ಗುಳ್ಳೆ ಕೆಲವರಿಗೆ ಗೋಚರ ಆಗತ್ತೆ, ಮತ್ತು ಕೆಲವರಿಗೆ ನಾವು ಬೇರೆ ಪರೀಕ್ಷೆಯನ್ನು ಮಾಡುವಾಗ ಮಂಡಿಯ ಭಾಗದಲ್ಲಿ ಅಲ್ಟ್ರಾಸೌಂಡ್ ಅಥವಾ ಎಮ್ ಆರ್ I ಮಾಡುವಾಗ ಆ ರಿಪೋರ್ಟ್ನಲ್ಲಿ ನಿಮಗೆ ಒಂದು ಚಿಕ್ಕದಾದಂಥ ಗುಳ್ಳೆ ಅಥವಾ ಸಿಸ್ಟ್ ಇದೆ ಅನ್ನುವ ರಿಪೋರ್ಟ್ ಬರುತ್ತೆ. ಯಾಕೆ ಈ ಸಿಸ್ಟ್ ಫಾರ್ಮ್ ಆಗುತ್ತೆ, ಅದನ್ನು ಹೇಗೆ ಸರಿಪಡಿಸ್ಕೊಳ್ಬೋದು ಅನ್ನೋದರ ಕುರಿತಾಗಿ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ನೀಡ್ತೇನೆ. ಮಂಡಿಯ ಹಿಂಭಾಗದಲ್ಲಿ ವಿಲಿಯಂ ಬೇಕರ್ಸ್ ಅಂತಕ್ಕಂತಹ ಒಬ್ಬ ವಿಜ್ಞಾನಿ ಈ ಒಂದು ಸಮಸ್ಯೆ ಕುರಿತಾಗಿ ಅನ್ವೇಷಣೆಯನ್ನು ಮಾಡಿದ್ರಿಂದ ಇದಕ್ಕೆ ನಾವು ಬೇಕರ್ ಸಿಸ್ಟ್ ಅನ್ನುವುದಾಗಿ ಕರಿತೇವೆ. ನಮ್ಮ ಮಂಡಿಯ ಹಿಂಭಾಗದಲ್ಲಿ ಡೈಮಂಡ್ ಶೇಪ್ನಲ್ಲಿ ಒಂದು ಸ್ಪೇಸ್ ಇರುತ್ತೆ. ಆ ಸ್ಪೇಸ್ ಮೂಲಕವಾಗಿ ಆರ್ಟ್ರೀಸ್ ಅಂಡ್ ವೆಯಿನ್ಸ್ ಅಂತ ಹೇಳ್ತೀವಿ. ಅವುಗಳು ರಕ್ತ ಸಂಚಾರ ಆ ಭಾಗದಲ್ಲಿ ನಮ್ಮ ಕಾಲಿನ ತುದಿಯಿಂದ ಹಿಡಿದು ನಮ್ಮ ಸೊಂಟದವರೆಗೂ ರಕ್ತ ಸಂಚಾರ ಆಗಲಿಕ್ಕೆ ಆ ಆ ಸ್ಪೇಸಿನ ಮೂಲಕವಾಗಿ ನಮ್ಮ ನರಗಳು ಹಾದು ಹೋಗುತ್ತೆ. ಕೆಲವು ಬಾರಿ ಏನಾಗುತ್ತೆ ಅಂತ ಹೇಳಿದ್ರೆ, ಆರ್ಥರೈಟಿಸ್ ಆಗೋದ್ರಿಂದ ಅಥವಾ ರೊಮಟಾಯ್ಡ್ ಆರ್ಥರೈಟಿಸ್ ಆಗೋದ್ರಿಂದ ಅಥವಾ ಏನಾದರೂ ಇನ್ಫೆಕ್ಷನ್ ಆಗೋದ್ರಿಂದ ನಮ್ಮ ಮಂಡಿಯ ಭಾಗದಲ್ಲಿ ಇರ್ತಕ್ಕಂಥ ಫ್ಲೂಯಿಡಿನ ಅಂಶ, ಸೈನೋವೆಲ್ ಫ್ಲೂಯಿಡ್ ಅಂತ ಹೇಳ್ತೀವಿ. ಆ ಫ್ಲೂಯಿಡ್ ನಮಗೆ ಮೂಮೆಂಟ್ ಮಾಡಲಿಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಕೆಲವು ಬಾರಿ ಆ ಲಿಕ್ವಿಡ್ ಸೈನೋವಿಯಲ್ ಫ್ಲೂಯಿಡಿನ ಅಂಶ ಹೆಚ್ಚು ಉತ್ಪತ್ತಿಯಾಗಿ ಅದು ಮಂಡಿಯ ಹಿಂಭಾಗದಲ್ಲಿ ಶೇಖರಣೆ ಆಗುತ್ತೆ. ಅದಕ್ಕೆ ನಾವು ಸಿಸ್ಟ್ ಅಂತ ಹೇಳಿ ಕರಿತೇವೆ. ಅದು ಯಾವ ಸೈಜ್ನಲ್ಲಿದೆ ಅನ್ನೋದ್ರ ಮೇಲೆ ಅದನ್ನು ಯಾವ ರೀತಿ ಚಿಕಿತ್ಸೆಯನ್ನು ಮಾಡಬೇಕು ಅನ್ನೋದ್ರ ಕುರಿತಾಗಿ ನಾವು ಯೋಚನೆ ಮಾಡಬೇಕಾಗತ್ತೆ. ಸಾಮಾನ್ಯವಾಗಿ ಈ ಸಿಸ್ಟ್ ಯಾರಿಗೂ ಕೂಡ ಏನು ತೊಂದರೆಯನ್ನು ಮಾಡೋದಿಲ್ಲ. ಚಿಕ್ಕದಾದಂಥ ಸಿಸ್ಟ್ ಇದ್ದರೆ ಅದು ನಮಗೆ ನೋವು ಕೊಡೋದಿಲ್ಲ. ಕೆಲವು ಬಾರಿ ಸ್ವಲ್ಪ ಸ್ಟ್ರೈನ್ ಆದಾಗ ಅಂಥ ಸಂದರ್ಭದಲ್ಲಿ ನಮಗೆ ಸಣ್ಣ ಮಟ್ಟದ ನೋವನ್ನು ಕಾಣಿಸುತ್ತೆ. ಅದು ಬಿಟ್ಟರೆ ಆ ಸಿಸ್ಟ್ನಿಂದ ನಮಗೆ ಯಾವುದೇ ರೀತಿಯ ತೊಂದರೆಯೂ ಕೂಡ ಆಗೋದಿಲ್ಲ. ಆದರೆ ಈ ಸಿಸ್ಟ್ ದೊಡ್ಡ ಆದಾಗ ಅದು ಹೊರಭಾಗದಲ್ಲಿ ನಮಗೆ ಗೋಚರ ಆಗುತ್ತೆ. ಆಗ ಅದನ್ನು ನಾವು ಸರ್ಜರಿ ಮಾಡಬೇಕಾಗತ್ತೆ, ಅಥವಾ ನೋವು ಜಾಸ್ತಿ ಆದಾಗ ಸ್ಟಿರಾಯ್ಡ್ ಇಂಜೆಕ್ಷನ್ನು ಅಥವಾ ಆ್ಯಂಟಿ ಇನ್ಫ್ಲಮೇಟರಿಯನ್ನು ಕೊಡಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಅಲ್ಲಿರ್ತಕ್ಕಂತಹ ಲಿಕ್ವಿಡ್, ಎಕ್ಸಸ್ ಲಿಕ್ವಿಡಿನ ಅಂಶವನ್ನು ರಿಮೂವ್ ಮಾಡಿ ತೆಗಿಬೇಕಾಗತ್ತೆ. ಆದರೆ ಆ ಲಿಕ್ವಿಡನ್ನು ತೆಗೆದ್ರೆ ಪುನಃ ಬರೋದಿಲ್ವಾ ಅಂತ ಹೇಳಿ ಕೇಳಿದ್ರೆ ಹೇಳಲಿಕ್ಕೆ ಬರೋದಿಲ್ಲ, ಮತ್ತೆ ಅದು ಆ ಲಿಕ್ವಿಡ್ ಫಾರ್ಮ್ ಆಗ್ಬೋದು. ಅಥವಾ ಆ ಲಿಕ್ವಿಡನ್ನು ತೆಗೆದಾಗ ಮತ್ತೆ ನಮಗೆ ಕಾಲಿನ ಮೂಮೆಂಟ್ನಲ್ಲಿ ಸ್ವಲ್ಪ ತೊಂದರೆಯೂ ಕೂಡ ಆಗ್ಬೋದು. ಈ ಲಿಕ್ವಿಡ್ ಏನಾದರೂ ಕೆಲವು ಸಾತಿ ಏನಾಗುತ್ತೆ, ರಪ್ಚರ್ ಅಂತ ಹೇಳ್ತೀವಿ, ಅದಾಗೆ ಒಡೆದು ಬಿಡುತ್ತೆ. ಒಡೆದು ಬಿಟ್ಟು ಕಾಲಿನ ಕೆಳಭಾಗಕ್ಕೆ ಅದು ಹೋಗೋದ್ರಿಂದ ಆ ಭಾಗದಲ್ಲಿ ನಮಗೆ ತುಂಬ ಪೇಯ್ನ್ ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಹಾಗೆ ಅಲ್ಲಿ ಇನ್ಫ್ಲಮೇಷನ್ ಅಂದರೆ ಸ್ವಲ್ಪ ಊತ ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಯೂಶುವಲಿ ಅದು ರಪ್ಚರ್ ಆಗೋದಿಲ್ಲ, ಕೆಲವು ಬಾರಿ ಅದು ರಪ್ಚರ್ ಆಗುವಂಥ ಚಾನ್ಸಸ್ಸು ಕೂಡ ಇರುತ್ತೆ. ಈ ಕ್ರಮಗಳನ್ನು ಬಿಟ್ಟು ಇದಕ್ಕೆ ಏನು ಮಾಡ್ಬೋದು ಅಂತ ಹೇಳಿದರೆ ಐಸ್ ಪ್ಯಾಕನ್ನು ತಗೊಳ್ಬೋದು. ಹಾಗೆ ಕೆಲವು ಸಣ್ಣ ಪುಟ್ಟ ಫಿಸಿಯೋಥೆರಪಿ ಎಕ್ಸಸೈಸನ್ನು ಮಾಡ್ಬೋದು. ಮಲಗುವಾಗ ಯಾವ ಭಂಗಿಯಲ್ಲಿ ಮಲಗಬೇಕು ಅಂತ ಹೇಳ್ತೀವಿ, ಆ ರೀತಿಯಲ್ಲಿ ಅದನ್ನು ಮಲಗಿದರೆ ಆ ಸಿಸ್ಟ್ನಿಂದ ನಮಗೇನು ತೊಂದರೆ ಆಗೋದಿಲ್ಲ. ಸಪೋಸ್ ಆ ನೋವು ನಮಗೆ ಜಾಸ್ತಿ ಆಗ್ತಾ ಇದೆ, ಆ ಸಿಸ್ಟು ಇನ್ನೂ ಜಾಸ್ತಿ ಕಾಣಿಸ್ತಾ ಇದೆ ಅಂತ ಬಂದಾಗ ಅದಕ್ಕೆ ಒಂದು ಹೊಸ ಟೆಕ್ನಾಲಜಿ ಅಂದರೆ ಬಯೋಸ್ಟಿಮ್ಯುಲೇಷನ್ ಲೇಸರ್ ಟೆಕ್ನಾಲಜಿ ಅಂತ ನಾವು ಹೇಳ್ತೀವಿ. ಈ ಲೇಸರ್ ಮೂಲಕ ನಾವು ಆ ಸಿಸ್ಟ್ ಬ ಇರ್ತಕ್ಕಂಥ ಜಾಗಕ್ಕೆ ಲೇಸರ್ನ ಅಪ್ಲೈ ಮಾಡ್ತಾ ಹೋದಾಗ ಆ ಸಿಸ್ಟ್ ಅಂತಕ್ಕಂಥದ್ದು ಸಣ್ಣ ಆಗುವ ಚಾನ್ಸಸ್ಸು ಇರುತ್ತೆ. ಅದರಲ್ಲಿರ್ತಕ್ಕಂತಹ ಫ್ಲೂಯಿಡಿನ ಅಂಶ ಸ್ವಲ್ಪ ಕಡಿಮೆ ಆಗುವಂತಹ ಚಾನ್ಸಸ್ಸು ಇರುತ್ತೆ. ಅದು ತನ್ನ ಸೈಜನ್ನು ಚಿಕ್ಕ ಆಗಿ ನಮಗೆ ಇನ್ಫ್ಲಮೇಷನ್ ಆಗಿರ್ತಕ್ಕಂಥದ್ದು ಕಡಿಮೆ ಮಾಡುವ ಶಕ್ತಿ ನಮ್ಮ ಬಯೋಸ್ಟಿಮ್ಯುಲೇಷನ್ ಲೇಸರ್ಗಿದೆ. ಒಂದು ಅತ್ಯುತ್ತಮವಾದಂತಹ ಒಂದು ಹೊಸ ಟೆಕ್ನಾಲಜಿ ಅಂತ ಹೇಳಿದರೆ ಬಯೋಸ್ಟಿಮ್ಯುಲೇಷನ್ ಲೇಸರ್ ಟ್ರೀಟ್ಮೆಂಟ್. ಇದನ್ನು ಹೆಚ್ಚಿಗೆ ಜನ ಉಪಯೋಗ ಪಟ್ಕೊಳ್ಳಿ. ನಿಮಗೆ ಹೆಚ್ಚಿನ ಮಾಹಿತಿ ಇದಕ್ಕೆ ಬೇಕಾದಲ್ಲಿ ನಮ್ಮ website W W dot mind body cold laser dot ಕಾಮ್ಗೆ ಭೇಟಿ ನೀಡಿ. ಅಲ್ಲಿ ನಮ್ಮ ಫೋನ್ ನಂಬರ್ಸ್ ಬರ್ತಾ ಇದೆ, ಅದಕ್ಕೆ ಕರೆ ಮಾಡಿ ಅಥವಾ ಮೆಸೇಜ್ ಮೂಲಕ ವಾಟ್ಸಪ್ ಮೂಲಕವಾಗ ಕೂಡ ಆ ಫೋನ್ ನಂಬರ್ಗೆ ನೀವು ನಿಮ್ಮ ರಿಪೋರ್ಟ್ಗಳನ್ನು ಕಳಿಸಿದರೆ ಹೇಗೆ ಈ ಬೇಕರ್ ಸಿಸ್ಟ್ ಅಂತಕ್ಕಂಥದ್ದನ್ನು ಬಯೋಸ್ಟಿಮ್ಯುಲೇಷನ್ ಲೇಸರ್ನಿಂದ ಯಾವುದೇ ಔಷಧಿ ಮಾತ್ರೆ ಸರ್ಜರಿ ಇಲ್ಲದೇ ಸರಿ ಮಾಡಬಹುದು, ಅದನ್ನು ಇಂಪ್ರೂವ್ಮೆಂಟ್ ಮಾಡಬಹುದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೆಚ್ಚಿನ ವಿವರವನ್ನು ನೀಡ್ತೇನೆ. ನಮಸ್ತೆ.